ಗುರುಗಳೇ ಹೇಳಿ, ಈಗ ನೀವು ಒಂದಷ್ಟು ಭ್ರಷ್ಟಾಚಾರದ ಆರೋಪಗಳನ್ನು ಶಿವರಾಜ ತಂಗಡಗಿ ಅವರಿಗೆ ಮಾಡಿದ್ರಿ, ಸಾಬೀತಾದರೆ ರಾಜೀನಾಮೆ ಕೊಡ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಮಾನ್ಯ ತಂಗಡಗಿಯವರು ನೈಜ ವಿಚಾರಗಳನ್ನು ಬಿಟ್ಟು ಜನರಿಗೆ ತಪ್ಪು ದಾರಿ ಮಾಡುವಂತಹ ವಿಚಾರಗಳನ್ನು ಹೇಳ್ತಾ ಇರ್ತಕ್ಕಂಥದ್ದು ದುರದೃಷ್ಟಕರ. ಮೊದಲನೇದಾಗಿ, ಕಾನೂನುಬದ್ಧವಾಗಿ ಮಂಜೂರಾದ ಅನುದಾನ ಪಡೆಯಲು ನಾವು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಶ್ರೀ ಶಿವರಾಜ ತಂಗಡಗಿಯವರ ತಂಗಡಗಿಯವರಿಂದ ಇಪ್ಪತ್ತೈದು ಪ ಶೇಕಡ ಇಪ್ಪತ್ತೈದರಷ್ಟು ಕಮಿಷನ್ ಅಪೇಕ್ಷೆ ಅವರಿಗೆ ಇದೆ ಎಂಬ ಮಾಹಿತಿ ನಮಗೆ ಬೇರೆ ಬೇರೆ ಮೂಲಗಳಿಂದ ಬಂತು. ಮತ್ತು ನಮಗೆ ತೋರಿದ ಅಗೌರವ, ಮಾನಸಿಕ ಹಿಂಸೆ ಇವುಗಳಿಂದ ನೊಂದು ನಾವು ಸಾರ್ವಜನಿಕ ಹಿತದೃಷ್ಟಿಯಿಂದ ನೈಜ ಸಂಗತಿಯನ್ನು ಮಾಧ್ಯಮದ ಮೂಲಕ ಸಾರ್ವಜನಿಕರಿಗೆ ತಿಳಿಸಿದ್ದೇವೆ. ಮಾನ್ಯ ಮಂತ್ರಿಯವರು ದಾಖಲೆ ನೀಡಿದರೆ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡುವುದಾಗಿ ಸವಾಲು ಹಾಕಿದ್ದಾರೆ. ಸನ್ಮಾನ್ಯ ಮನ್ ಮುಖ್ಯಮಂತ್ರಿಯವರು ಆರ್ಥಿಕ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳು ನಮ್ಮ ಸಂಸ್ಥೆಗೆ ಬಾಕಿಗೆ ಬಿಡುಗಡೆ ಬಾಕಿ ಇರುವ ನೂ ಒಂದು ಪಾಯಿಂಟ್ ಐದು ಕೋಟಿ ಅನುದಾನ ಬಿಡುಗಡೆ ಮಾಡಿರುವ ಆದೇಶಗಳನ್ನು ನಾವು ನೀಡಿದ್ದೇವೆ. ಅಂದರೆ ಸರ್ಕಾರದ ಆದೇಶಗಳನ್ನು ಕೊಟ್ಟಿದ್ದೇವೆ. ಈ ಆದೇಶಗಳು ಮಂತ್ರಿಯವರ ಭ್ರಷ್ಟಾಚಾರಕ್ಕೆ ದಾಖಲೆಗಳಾಗಿವೆ. ಮಂತ್ರಿಯವರು ಸುಮಾರು ಎಂಟು ತಿಂಗಳು ಹೆಚ್ಚು ನಮ್ಮ ತಮ್ಮ ಲಾಗಿನ್ನಲ್ಲಿ ನಮ್ಮ ಕಡಿತವನ್ನು ಇಟ್ಟುಕೊಂಡು ಇಟ್ಟುಕೊಂಡಿದ್ದಾರೆ. ಇದು ಕೂಡ ಭ್ರಷ್ಟಾಚಾರಕ್ಕೆ ಸಾಕ್ಷಿಯಾಗಿವೆ. ಕಡಿತ ತಡೆಹಿಡುವುದು ಯಾವ ನಿರ್ದಿಷ್ಟ ಕಾರಣವನ್ನು ತಿಳಿಸಿರುವುದಿಲ್ಲ. ಅನುದಾನ ಬಿಡುಗಡೆಗೆ ಸನ್ಮಾನ್ಯ ಮುಖ್ಯಮಂತ್ರಿಯವರ ಉನ್ನತ ಆಪ್ತ ಶಾಖೆ ಅಧಿಕಾರಿಗಳು, ಸಚಿವರುಗಳಾದ ಎಸ್ ಸಿ ಮಹದೇವಪ್ಪನವರು ಮತ್ತು ಬೋಸರಾಜ್ರವರು ನಮ್ಮ ಮನವಿ ಮೇರೆಗೆ ಸಚಿವ ತಂಗಡಗಿಯವರಿಗೆ ಅನುದಾನ ಬಿಡುಗಡೆ ಮಾಡಲು ಕೋರಿದರು. ಆದರೂ ಸಹ ಪ್ರಯೋಜನ ಆಗಲಿಲ್ಲ. ಕಾಮಗಾರಿ ಪೂರ್ಣಗೊಂಡಿರುವುದರಿಂದ ಗುತ್ತಿಗೆ ಕರಾರಿನಂತೆ ನಾವು ಇನ್ನು ನಿರ್ಮಿತಿ ಕೇಂದ್ರದವರಿಗೆ ಹಣ ಪಾವತಿ ಮಾಡಬೇಕಾಗಿದೆ. ಅದೇ ಇಲ್ಲ ಇಲ್ಲ ಅಂದರೆ ನಾವು ವಾಗ್ದಾನ ಭ್ರಷ್ಟರಾಗುತ್ತೇವೆ. ಅದಕ್ಕೆ ಅವಕಾಶ ಆಗದಂತೆ ನಮಗೆ ಅನುದಾನವನ್ನು ಕೊಡಿ, ಇಲ್ಲ ಅಂತ ಹೇಳಿದ್ರೆ ನಾವು ಪ್ರಾಣತ್ಯಾಗ ಮಾಡಬೇಕಾಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ವಿ. ಆಗ ತಂಗಡಗಿಯವರು ನಿರ್ದಯವಾಗಿ ಆ ಅಂತಹ ಅದನ್ನು ಜಯಿಸಿಕೊಳ್ಳುವ ಶಕ್ತಿ ನನಗಿದೆ ಅಂದರು. ಅಂದರೆ ಒಬ್ಬ ಸಂತ ಎಂಬತ್ತಾರು ವರ್ಷದ ವೃದ್ಧ ಪ್ರಾಣತ್ಯಾಗ ಮಾಡ್ತೀನಿ ಅಂದರೆ ಅದನ್ನು ನಾನು ಜಯಿಸ್ಕೊಳ್ತಕ್ಕಂಥ ಶಕ್ತಿ ಇದೆ ಅಂತಕ್ಕಂಥ ಮಂತ್ರಿಯ ಸಂಸ್ಕಾರವನ್ನು ನಾನು ಜನರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ಎಲ್ಲವನ್ನ ಆದಮೇಲೆ ನಾವು ಪ ಈ ಇವ್ರಿಗೆ ಮಂತ್ರಿಯವರಿಗೆ ಇಪ್ಪತ್ತ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನ್ಯಾಯಾಲಯ ಮೆಟ್ಟಿಲೇರ್ತೀವಿ ಅಂತಕ್ಕಂಥ ಮಾತನ್ನು ಸಹ ಹೇಳಿದ್ವಿ. ಆದರೂ ಸಹ ಅವರು ಜಗ್ಲೂ ಇಲ್ಲ ಬಗ್ಲೂ ಇಲ್ಲ. ಅದಾದ ಮೇಲೆ ನಾವು ನ್ಯಾಯಾಲಯಕ್ಕೆ ಸಂಪೂರ್ಣವಾದ ಕಡತ ರೆಕಾರ್ಡ್ ದಾಖಲಾತಿಗಳನ್ನು ಕೊಟ್ಟು ನ್ಯಾಯಾಲಯದಲ್ಲಿ ಕೇಸನ್ನು ಫೈಲ್ ಮಾಡಿದ್ವಿ. ಘನತಾವೆತ್ತ ನ್ಯಾಯಾಲಯ ಮುಖ್ಯಮಂತ್ರಿಯವರ ಅನುಮೋದನೆ ಮೇರೆಗೆ ಆರ್ಥಿಕ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬಿಡುಗಡೆಗೆ ಬಾಕಿ ಇರುವ ಒಂದು ಪಾಯಿಂಟ್ ಐದು ಕೋಟಿ ಅನುದಾನ ಬಿಡುಗಡೆ ಮಾಡಲು ಆದೇಶ ಮಾಡಿದ್ದರೂ ಸಹ ಆದೇಶ ಮಾಡಿದ್ದರೂ ಸಹ ಅನುದಾನ ಬಿಡುಗಡೆಯಾಗದೇ ಇರುವುದು ನೋಡಿ ನ್ಯಾಯಾಲಯಕ್ಕೆ ಆಘಾತವಾಗಿದೆ. ಅಂದರೆ ಶಾಕ್, ಕೋರ್ಟ್ is shock ಅಂತ ಹೇಳಿದ್ದಾರೆ. ಮತ್ತು ಒಂದು ಇದು ಒಂದು ಶ್ರೇಷ್ಠವಾದ ಉದಾಹರಣೆಯಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಇದೊಂದು ಕ್ಲಾಸಿಕ್ ಎಕ್ಸಾಂಪಲ್ ಅಂತ ಹೇಳಿದ್ದಾರೆ. ಮುಂದುವರೆದಂತೆ ನ್ಯಾಯಾಲಯ ಆಯುಕ್ತರಿಗೆ ಒಂದು ತಿಂಗಳ ಒಳಗಾಗಿ ಅನುದಾನ ಬಿಡುಗಡೆ ಮಾಡಲು ಆದೇಶ ನೀಡಿ ನೀಡಿರುತ್ತಾರೆ. ತಪ್ಪಿದರೆ ಶೇಕಡ ಆರರಷ್ಟು ಬಡ್ಡಿ ಕೊಡಬೇಕು ಅಂತಲೂ ಸಹ ಹೇಳಿದ್ದಾರೆ. ಅದರಂತೆ ದಿನಾಂಕ ಇಪ್ಪತ್ತೈದು ಆರು ಇಪ್ಪತ್ತೈದರಂದು ಅನುದಾನ ರು ಒಂದು ಕೋಟಿ ಒಂದು ಪಾಯಿಂಟ್ ಐದು ಕೋಟಿ ಹಣ ನಮ್ಮ ಸಂಸ್ಥೆಗೆ ಸರ್ಕಾರದಿಂದ ಬಂದಿದೆ. ಮಾನ್ಯ ತಂಗಡಗಿಯವರು ಘನ ನ್ಯಾಯಾಲಯದ ತೀರ್ಪನ್ನು ಒಪ್ಪಿದ್ದಾರೆ. ಆದರೆ ಮಂತ್ರಿಯವರು ತಪ್ಪದೇ ಆದ ಮಂತ್ರಿಯವರು ತಮ್ಮದೇ ಆದ ಸುಳ್ಳಿನ ಕಂತೆಯನ್ನು ಜನರಿಗೆ ಹೇಳುವ ಮೂಲಕ ತಪ್ಪು ದಾರಿಗೆ ಎಳೆಯುತ್ತಿದ್ದಾರೆ. ಕಾನೂನುಬದ್ಧವಾಗಿ ಅನುಮೋದಿತ ಕಡತವನ್ನು ಅನುದಾನ ಬಿಡುಗಡೆ ಮಾಡದೆ ತಮ್ಮಲ್ಲೇ ನ್ಯಾಯಾಲಯದ ಆದೇಶ ಆಗುವವರೆಗೂ ಇಟ್ಟುಕೊಂಡಿರುವುದಕ್ಕೆ ಮಂತ್ರಿಗಳ ಭ್ರಷ್ಟಾಚಾರದ ಅಪೇಕ್ಷೆಯೇ ಆಧಾರವಾಗಿದೆ. ಈ ಮಧ್ಯೆ ಪೂಜ್ಯ ಬೋವೀಸ ಗುರುಗಳು ಪತ್ರಿಕಾ ಹೇಳಿಕೆ ನೀಡಿರುವುದಕ್ಕೆ ಪೂರ್ಣ ದಾಖಲಾತಿಗಳೊಡನೆ ವಿಷಯವನ್ನು ಅವರಿಗೆ ತಿಳಿಸಿದ್ದೇವೆ. ಮಂತ್ರಿಯವರು ಚರ್ಚೆಗೆ ಆಹ್ವಾನ ಮತ್ತು ಮಾನನಷ್ಟ ಮೊಕದ್ದಮೆ ಹೂಡುವ ಬೆದರಿಕೆಯನ್ನು ನಮಗೆ ಹಾಕಿದ್ದಾರೆ. ಅದನ್ನು ನಾವು ಪೂರ್ಣ ಮನಸ್ಸಿನಿಂದ ಸ್ವಾಗತವನ್ನು ಮಾಡಿದ್ದೇವೆ. ನಾವು ಸಲ್ಲಿಸಿರುವ ಸರ್ಕಾರದ ದಾಖಲೆಗಳು ಮತ್ತು ನ್ಯಾಯಾಲಯದ ತೀರ್ಪು ನಾವು ಮಾಡಿರುವ ಭ್ರಷ್ಟಾಚಾರದ ಆಪಾದನೆಗೆ ದಾಖಲೆಯ ಸಾಕ್ಷಿಗಳಾಗಿವೆ. ಆದ್ದರಿಂದ ತಂಗಡಗಿ ಮಂತ್ರಿಯವರು ತಕ್ಷಣ ಮರು ಮಾತಾಡದೆ ರ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಗುರುಗಳೇ, ಇನ್ನೊಂದು ಅವರು ಸ್ಟೇಟ್ಮೆಂಟಲ್ಲಿ ಹೇಳಬೇಕಾದ್ರೆ ಬಿ ಜೆ ಪಿ ಸ್ವಾಮೀಜಿಗಳಿಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ.
B J P
ಸ್ವಾಮೀಜಿಗಳ ಮಾತಿಗೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ.
ಅದು ಅವರ ಭ್ರಮೆ, ಅವರ ಭ್ರಮೆ. ಏಕೆಂದರೆ ಒಬ್ಬ ಮಂತ್ರಿ ಸ್ಥಾನದಲ್ಲಿ ಕೆಲಸ ಮಾಡುವಾಗ ಪಾರದರ್ಶಕತೆ, ಪ್ರಾಮಾಣಿಕತೆ ಮತ್ತು ಆದ್ಯತೆ ಇರಬೇಕು. ಅದೆಲ್ಲವನ್ನ ಗಾಳಿಗೆ ತೂರಿ ತನ್ನದೇ ಆದಂಥ ಆದ್ಯತೆಯನ್ನು ಇಟ್ಟು ಹಣ ವಸೂಲಿ ಮಾಡ್ತಕ್ಕಂಥ ಮಂತ್ರಿಗೆ ಬೇರೆಯವರ ವಿಚಾರ ಅವರಿಗೆ ಎಲ್ಲಿ ಅರ್ಥ ಆಗ್ತದೆ? ಇವೆಲ್ಲ ನೈತಿಕತೆ ವಿಚಾರ. ಎಲ್ಲ ಸ್ವಾಮಿಗಳಿಗೂ ಸಹ ಇದ್ರ ಮೇಲೆ ಒಂದು ಎಚ್ಚರಿಕೆಯ ಗಂಟೆ ಅವ್ರಿಗೆ ಗೊತ್ತಾಗಿದೆ. ನಮ್ಮ ಸಂಸ್ಥೆಗಳು ಇದೇ ರೀತಿ ಆಗಬಹುದು ಅಂತಕ್ಕಂಥ ಮಾತನ್ನು ಸಹ ಗೊತ್ತಿದೆ ಅವರಿಗೆ.
ಈಗ ಶ್ರೀಗಳು ಮಾನ್ಯ ಮಂತ್ರಿ ಅವರನ್ನು ವಹಿಸ್ಕೊಂಡು ಮಾತಾಡಿರ್ತಕ್ಕಂಥದ್ದು ಎಷ್ಟು ಸರ್ ನಿಮ್ಮ ಪ್ರಕಾರ, ನಿಮ್ಮ ಅಭಿಪ್ರಾಯ ಏನು?
ಪೂಜ್ಯರಿಗೆ ತಂಗಡಿಗೆಯವರು ಕೊಟ್ಟಿರ್ತಕ್ಕಂಥ ತಪ್ಪು ಮಾಹಿತಿ ಆಧಾರದ ಮೇಲೆ ಪೂಜ್ಯರು ಮಾತಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಭಾವನೆ.
ಹಾಂ.
ನಾನು ಸಂಪೂರ್ಣವಾಗಿ ದಾಖಲಾತಿಗಳನ್ನು ಕೋರ್ಟ್ ನ್ಯಾಯಾಲಯದ ಆದೇಶವನ್ನು ಕಳಿಸಿದ ಮೇಲೆ ಪೂಜ್ಯರು ಅದಕ್ಕೆ ಬೇರೆ ಉತ್ತರ ಉತ್ತರವನ್ನು ಹೇಳದೇ ಇರತಕ್ಕಂಥದ್ದು ಅವರು ಒಪ್ಪಿದ್ದಾರೆ ನಮ್ಮ ಅದನ್ನಂತ ಸಾಕ್ಷಿ. ಪೂಜ್ಯರು ಈಗಲೂ ಸಹ ಅವರಿಗೆ ಹೆಚ್ಚಿನ ದಾಖಲಾತಿಗಳು ಬೇಕು ಅಂದರೆ ನಾನೇ ಖುದ್ದಾಗಿ ಹೋಗಿ ಪೂಜ್ಯರಿಗೆ ಎಲ್ಲ ದಾಖಲಾತಿಗಳನ್ನು ಎಷ್ಟು ಮ ಎಷ್ಟರ ಮಟ್ಟಿಗೆ ಮಂತ್ರಿಯವರು ಭ್ರಷ್ಟಾಚಾರಕ್ಕೋಸ್ಕರವಾಗಿ ನಮಗೆ ಅನ್ಯಾಯವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನಾನು ಹೇಳಬೇಕಾಗ್ತದೆ. ಮತ್ತು ಅವರೂ ಸಹ ಒಬ್ಬರು ಸಂತರು.
ಈಗ.
ಒಬ್ಬ ಸಂತನ ಸಂತ ಪ್ರಾಣತ್ಯಾಗ ಮಾಡ್ತೀನಿ ಅಂದರೆ ಅದನ್ನು ಜಯಿಸ್ಕೊಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ಮಂತ್ರಿಯನ್ನು ಪೂಜ್ಯರು ಸಹಿಸ್ಕೊಳ್ತಾರಾ?